ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿವರಯನೇ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸುವ ಯೋಗಿವರಯನೇ. ದಾರಿ ಕಾಣದಾಗಿದೆ ರಾಘವೇಂದ್ರನೇ.
ವೀಕ್ಷಕರೇ, ಗರುಡ ಟಿವಿ ನಿನ್ನೆ ಒಂದು ವರದಿಯನ್ನ ಪ್ರಸಾರ ಮಾಡಿತ್ತು, ಈ ದಾರಿಯನ್ನ ಹುಡುಕಿಕೊಡಿ ವಿಶ್ ಅಂತ. ಈಗ ಹನ್ನೆರಡು ತಾಸಿನಲ್ಲೇ ಕಾರ್ಪೊರೇಷನ್ ಅವರು ಹಾಗೆ ಟ್ರಾಫಿಕ್ ಪೊಲೀಸ್ನವರು, ವಿಶೇಷವಾಗಿ ತನ್ವೀರ್ ಆಸಿಫ್ ಅವರು ಹಾಗೆ ಇಲ್ಲಿ SEEMA LATKAR ಮೇಡಮ್ಗೆ ಗರುಡ ಹ್ಯಾಟ್ಸಾಪ್ ಹೇಳುತ್ತೆ, ಹಾಗೆ ಧನ್ಯವಾದ ಹೇಳ್ತದೆ. ಈಗ ಸ್ಥಳೀಯರು ಖುಷಿಯಿಂದ ಇರ್ಫಾನ್ ಅವ್ರನ್ನ ಕರೆದು, ಸರ್ ಈಗ ಹಾಕಿ ಇಷ್ಟು ಬೇಗ ನಮಗೆ ಇದು ಫಲಶ್ರುತಿ ಸಿಗ್ತದೆ ಅಂತ ಅನ್ಕೊಂಡಿದ್ದಿಲ್ಲ, ಆದ್ರೆ ನೀವು ನಿಮ್ಮ ಚಾನಲ್ಗೆ ಒಂದು ಹ್ಯಾಟ್ಸಾಪ್ ಅಂತ ಹೇಳಿದ್ದಾರೆ. ಈಗ ಈ ಚಿತ್ರಣವನ್ನ, ನಿನ್ನೆಯ ಒಂದು ಝಲಕನ್ನ ಹಾಗೆ ಇವತ್ತಿನ ಈ ಕ್ಲೀನ್ ನೋಟವನ್ನ ಗರುಡ ನಿಮಗೆ ತೋರಿಸ್ತದೆ. ಗರುಡ ನೋಟದಲ್ಲಿ ಬನ್ನಿ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೇ.
ಕ್ಲಿಯರ್ ಆಗಿದೆ ಸರ್, ಕ್ಲಿಯರ್ ಮಾಡಿದ್ದಾರೆ ಪೂರ್ತಿ. ಎಲ್ಲ ಕ್ಲೀನ್ ಮಾಡ್ತಾ ಇದಾರೆ. ಗಾಡಿಗಳೆಲ್ಲ ಎತ್ಬಿಟ್ಟಿದ್ರು, ಎಲ್ಲವನ್ನು ಕ್ಲಿಯರ್ ಆಗ್ತಾ ಇದೆ. ಮಹಾನಗರ ಪಾಲಿಕೆಯಿಂದಾನು ಸ್ವಚ್ಛತೆ ಕಾಪಾಡಕ್ಕೆ ಎಲ್ಲ ಬಂದಿದ್ದಾರೆ.
ಸರ್, ನೆನ್ನೆ ಅಷ್ಟೇ ಜಾಹೀರಾತಲ್ಲಿ ಒಂದು ಮಾಧ್ಯಮದ ಮೂಲಕ ಈ ಗುಜರಿ ಗೀತಾ ಮಂದಿರ್ ರಸ್ತೆಯಲ್ಲಿ ಆಗಿರೋ ಒತ್ತುವರಿಯನ್ನು ಇವತ್ತು ತೆರವುಗೊಳಿಸಿದ್ದಾರೆ. ಕಾರ್ಪೊರೇಷನ್ ಅವರು, ಪೊಲೀಸ್ ಪೇದೆ ಅವರೆಲ್ಲರೂ ಸೇರ್ಕೊಂಡು ಅಭಿನಂದನೆಗಳು ಸಲ್ಲಿಸ್ತೀನಿ. ಪೂರ್ತಿ ಕ್ಲಿಯರ್ ಆಗ್ಬಿಡ್ತು ಸರ್.
ಇದು ನೋಡಿ, ಎಲ್ಲ ಅದು ಇವತ್ತದ್ದು ಹೇಳ್ತೀವಿ. ಇದರ ಇಲ್ಲಿದು ಹೇಳಿ ಕೇಳಿ ಸರ್, ಇಲ್ಲಿದು ಯಾಕೆ.
ನಮಸ್ತೆ ರಾಜ್ಯದ ಜನರಿಗೆ. ಈ ವಿಶೇಷ ಸುದ್ದಿಯನ್ನು ಪ್ರಸಾರ ಮಾಡೋಕ್ಕೆ ನಾನು ಈಗ ಮತ್ತೆ ಬಂದಿದ್ದೀನಿ. ನಿನ್ನೆ ಅಷ್ಟೇ ಇಷ್ಟೊತ್ತೇ ಟೈಮಲ್ಲಿ ಈ ಒಂದು ಜಾಹೀರಾತಲ್ಲಿ ನಾವು ತೋರಿಸ್ಕೊಂಡಿದ್ದು, ಇಲ್ಲಿ ಒತ್ತುವರಿ ಮಾಡ್ಕೊಂಡು ಸರ್ಕಾರಿ ಜಾಗನ ವಾಹನಗಳನ್ನು ನಿಲುಗಡೆ ಮಾಡಿದರು. ಅದ್ರಾಗೆ ಸ್ವಚ್ಛತೆಯನ್ನು ಕಾಪಾಡದೆ ಭಾಳ ತೊಂದರೆ ಆಗಿತ್ತು. ನಿನ್ನೆ ಅಷ್ಟೇ ಕಮಿಷನರ್ ತನ್ವೀರ್ ಆಸಿಫ್ ಅವರು ಹಾಗಾಗಿ ಜೊತೆ ಜೊತೆಯಲ್ಲಿ SEEMA LATKAR ಮೇಡಮ್ ಅವ್ರಿಗೂ ಈ ಪ್ರಸಾರ ಒದಗಿಸಿದ ತಕ್ಷಣವೇ ಇದನ್ನು ಭಾಳ ಜಲ್ದಿ ಸ್ಪಂದಿಸಿದ್ದಾರೆ. ಈ ಎಲ್ಲ ಜನರ ಪರವಾಗಿ ಅವರನ್ನು ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಅದರ ಜೊತೆಗೆ ನಾನು ಈ ಜಾಹೀರಾತನ್ನು ರಾಜ್ಯಕ್ಕೆ ತೋರಿಸಿದ ಕಾರಣದಿಂದ ನಾನು ಗರುಡ ಟಿವಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ.
ಹಲೋ ಸರ್, ನಮಸ್ಕಾರ. ಗರುಡ ಟಿ ಅವ್ರಿಗೆ ನಮಸ್ಕಾರ. ಮತ್ತು commissioner, corporation commissioner, police commissioner, ಭಾಳ thanks sir. ಭಾಳ ಬೇಗ ಸ್ಟೆಪ್ ತೊಗೊಂಡಿದ್ದೀರಾ. ನಿನ್ನೆ ಆಗಿದ್ದು ಇವತ್ತು ಫುಲ್ ಕ್ಲೀನ್ ಆಗಿಬಿಟ್ಟಿದೆ. ಇನ್ನೊಂದು ಏನು ವಿಷಯ ಅಂದರೆ, ಮುಂದೆ ಉರ್ದು ಸ್ಕೂಲ್ ಇದೆ, ಇನ್ನೊಂದು ಕನ್ನಡ ಸ್ಕೂಲ್ ಇದೆ. ಸ್ವಲ್ಪ ಕ್ಲೀನಾಗಿ ಇದ್ಬಿಟ್ರೆ ನಮಗೆ ಒಳ್ಳೆಯದು. ನಾವು ಗುಜ್ರಿಯವರು, ನಮ್ಮದು ಅಂಗಡಿ ಇದೆ, ಸ್ವಂತ ಅಂಗಡಿ ಇದು, ಕಾರ್ಪೊರೇಷನ್ ಅಂಗಡಿನಲ್ಲಿ ಇದ್ದೀವಿ. ನಮ್ಮ ತಂದೆ ಫಾದರು ಸಾಯಿಗಂಟ ಪ್ರೆಸಿಡೆಂಟ್ ಇದ್ದಿದ್ದು ಅನ್ವರ್ ಬೇಗು, ಅವ್ರ ಮಗ ನಾನು. ಅದಕ್ಕೆ ನಾನು ಏನಂದರೆ ಕ್ಲೀನಾಗಿ ಇರಬೇಕು ಅಷ್ಟೇ, ನನ್ನ ಪ್ರೀತಿ ಅಷ್ಟೇ. Thanks sir, ಎಲ್ಲರಿಗೂ thanks sir.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್.
Kittel college ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.